Hi friends, good evening. ಇವಾಗ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ಬಾಗಲಕೋಟೆಗೆ. Night SRS bus book ಮಾಡಿದ್ದೀವಿ. ಇವಾಗ ಮಕ್ಕಳಿಬ್ಬರು ರೆಡಿ ಆದರು, ಹೊರಡ್ತಾ ಇದ್ದೀವಿ. ಸ್ವಲ್ಪ ಮಳೆ ಬರೋ ಹಾಗಿತ್ತು, ಹಾಗಾಗಿ ಬೈಕಲ್ಲಿ ಹೋಗಲಿಲ್ಲ. ನಮ್ಮ ಹಸ್ಬೆಂಡ್ ಫ್ರೆಂಡ್ ಕಾರಲ್ಲಿ ಡ್ರಾಪ್ ಕೊಡ್ತೀನಿ ಅಂದರು, ಅವ್ರ ಜೊತೆ ಹೋಗ್ತಾ ಇದ್ದೀವಿ. ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ 9:40ಗೆ ಬಸ್ ಇದೆ. ಸೊ ಲಾಸ್ಟ್ ಬಸ್ ಬುಕ್ ಮಾಡಿದ್ದೀನಿ, ಯಾಕಂದರೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಇಳಿದು ಬಿಡ್ತೀನಿ. ಸೊ ಬೆಳಕಾದ್ಮೇಲೆ ಇಳಿದ್ರೆ ನಮ್ಗೆ ಅನುಕೂಲ ಇದೆ. ಸೊ ಹಂಗಾಗಿ 9:30 9:40 bus book ಮಾಡಿದ್ದೇನೆ. ಅಲ್ಲಿ ಆನ್ the way ಊಟ ಮಾಡಿಬಿಟ್ಟು ಬಸ್ ಹತ್ತಬೇಕು ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ 8:30 ಆಗಿದೆ, ಬಸ್ ಸ್ಟಾಪ್ ರೀಚ್ ಆದ್ವಿ. ಸೊ ಇಲ್ಲೇ ನಾನ್ ವೆಜ್ ಹೋಟೆಲ್ ಇತ್ತು. ಸೊ ಬಿರಿಯಾನಿ ಕಬಾಬ್ ತಿನ್ಕೊಂಡು ಬಂದು ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಹಸ್ಬೆಂಡ್ಗಂತೂ ತುಂಬ ಬೇಜಾರಾಗ್ತಾಯಿದೆ ನನ್ನ ಮಕ್ಕಳನ್ನ ಕಳ್ಸೋಕ್ಕೆ. ನನ್ನ ಮಕ್ಕಳಿಗಂತೂ ಫುಲ್ ಖುಷಿಯಾಗಿದೆ ಊರಿಗೆ ಹೋಗ್ತಾಯಿದ್ದೀವಿ ಅಂತ. ಇವಾಗ 9:30 ಆಗ್ತಾ ಬಂತು, ಇನ್ನೇನು ಬಸ್ ಬರುತ್ತೆ. ನಮ್ಮನ್ನು ಡ್ರಾಪ್ ಮಾಡಿಬಿಟ್ಟು ನಮ್ಮ ಹಸ್ಬೆಂಡು ಮತ್ತು ಅವ್ರ ಫ್ರೆಂಡು ಕಾರಲ್ಲಿ ಮನೆಗೆ ಹೋಗ್ತಾರೆ. ಮಳೆ ಬರ್ತಾಯಿದೆ, ಸ್ವಲ್ಪ ಅವರು ಬೈಕ್ ತರದೇ ಇರೋದು ಒಳ್ಳೇದಾಯಿತು. SRS sleeper coach book ಮಾಡಿದ್ದೆ. ಸೊ ಇದು ವಿಂಡೋ ಸೈಡ್ ನಾನು ಮಾಡಿದ್ದೆ, ಪಕ್ಕದಲ್ಲಿ ಇನ್ನೊಂದು ಲೇಡಿ ಬುಕ್ ಆಗಿತ್ತು. ಸೊ ಅವರು ನಮ್ಮೂರ ಕಡೆದವರೇ, ಬೀಳಗಿಯವರೇ. ಸೊ ಮಾರ್ನಿಂಗ್ ಇವಾಗ 6 ಓ ಕ್ಲಾಕ್ ಆಗಿದೆ, ನನಗೆ ಎಚ್ಚರ ಆಗಿತ್ತು. ನಮ್ಮದು ಇಶೂನು ಎಬ್ಬಿಸ್ದೆ. ಅಂದರೆ ಲಾಸ್ಟ್ ಸ್ಟಾಪ್ ಬಾಗಲಕೋಟೆಗೆ ಇಳಿಯುವಾಗ ಇಬ್ಬರು ಮಲಗಿದ್ರೆ ನಂಗೆ ತೊಂದರೆ ಆಗುತ್ತೆ ಅಂತ ಇವನಿಗೆ ಕಮ್ಮತ್ಗೆ ಬಂದ ತಕ್ಷಣ ಎಬ್ಬಿಸ್ಬಿಟ್ಟಿದ್ದೆ. ಸೊ ಕಿಟಕಿಲಿ ಕಾಯ್ತಾ ಕೂತಿದ್ದಾನೆ. ಸಿರೂರು ಇನ್ನೇನು ಸಂಗಮ್ ಕ್ರಾಸ್ ಬಂತು. ಲಾಸ್ಟ್ ಸ್ಟಾಪು ಬಾಗಲಕೋಟೆ ಇಳ್ಕೋಬೇಕು. ನಮ್ಮ ಚಿಂಟು ಇನ್ನೂ ಮಲಗಿದ್ದಾನೆ, ಅವ್ನು ಹಂಗೆ ಎತ್ಕೊಂಡೇ ಹೋಗ್ಬೇಕು. ಸ್ವಲ್ಪ ಲಗೇಜ್ ಇದೆ, ಲಗೇಜ್ ಏನು ಜಾಸ್ತಿ ತಂದಿಲ್ಲ, ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಕಾರಲ್ಲಿ ಬಂದರೆ ಲಗೇಜ್ ಜಾಸ್ತಿ ಮಾಡ್ಕೊಂಬರ್ತೀನಿ. ಇವಾಗ ಟೈಮ್ 7 ಓ ಕ್ಲಾಕ್ ಆಗಿದೆ. 7:15ಗೆ ರೀಚ್ ಆಗುತ್ತೆ ಬಾಗಲಕೋಟೆ ಅಂತ ತೋರಿಸ್ತಾ ಇದೆ. ನಮ್ಮ ಗುಂಡು ಇನ್ನೂ ಮಲಗಿದ್ದಾನೆ. ಸೊ ಒಂದು ಲಗೇಜ್ ಕೆಳಗಿದೆ, ಇನ್ನೊಂದು ಸ್ವಲ್ಪ ಟಿಫನ್ ತಿಂಡಿ ಕವರ್ ಇಲ್ಲೇ ಇದೆ, ಅದು ತೊಗೊಂಡು ಹೋಗ್ಬೇಕು. ಇವಾಗ 7:15 ಆಗಿದೆ, ಬಾಗಲಕೋಟೆ ರೀಚ್ ಆದ್ವಿ. ಅಲ್ಲಿ ಬಸವೇಶ್ವರ ಸರ್ಕಲ್ಲಿಂದ ಆಟೋ ತೊಗೊಂಡು ಹೋದೆ ಬಾಗಲಕೋಟೆ ಬಸ್ ಸ್ಟಾಪ್ಗೆ. ಅಲ್ಲಿಂದ ಬೇಕ್ರಿ ತಿಂಡಿ ಏನು ತಂದಿರಲಿಲ್ಲ, ಸುಮ್ಮನೆ ಲಗೇಜ್ ಜಾಸ್ತಿ ಅಂತ ಇಲ್ಲೇ ಬಾಗಲಕೋಟೆ ಬಸ್ ಸ್ಟಾಪಲ್ಲೇ ಸ್ವಲ್ಪ ಏನೇನು ಬೇಕೋ ಎಲ್ಲ ತೊಗೋತಾ ಇದ್ದೀನಿ. ಫ್ರೂಟ್ಸ್ ಅಲ್ಲಿಂದ ತಂದಿದ್ದೆ. ಸೊ ಇಲ್ಲಿಂದ ಸ್ವಲ್ಪ ಬೇಕ್ರಿ ತಿಂಡಿ ತೊಗೊಂಡೆ, ಅದೇ ಒಂದು ಕವರ್ ಆಗಿಬಿಡ್ತು. ಸೊ ಅಂಗಡಿಯವ್ರಿಗೆ ಹೇಳಿದೆ, ಬಸ್ ಸ್ಟಾಪ್ ತನಕ ನನಗೆ ಕೂಡಲಸಂಗಮ ಬಸ್ ಸ್ಟಾಪ್ ಹತ್ರ ಬಿಡಿ ಅಂತ, ಅವರೇ ತಂದು ಕೊಟ್ಟರು. ಸೊ ಈಗ ಬಸ್ಸಿಗೆ ವೇಟ್ ಮಾಡ್ತಾಯಿದ್ದೀವಿ. ಇನ್ನೂ ನಮ್ಮೂರು ಬಸ್ ಹತ್ತಿಲ್ಲ. ಸೊ ಇದು ಕೂಡಲಸಂಗಮ ಬಸ್ಸೇನೆ. ನನ್ನ ಮಕ್ಕಳು ಕೂತ್ಕೊಂಡಿದ್ರು, ಬಟ್ ಇದು ನಮ್ಮೂರು ವಯ ಹೋಗಲ್ಲ ಅಂದರು, ನೆಕ್ಸ್ಟ್ ಬರೋ ಬಸ್ ಹೋಗುತ್ತೆ ಅಂದರು. ಸೊ ವೇಟ್ ಮಾಡ್ತಾಯಿದ್ದೀವಿ. ಇದು ನಮ್ಮ ಬಾಗಲಕೋಟೆ ಬಸ್ ಸ್ಟಾಪು. ಇವಾಗ 7:30 ಆಯಿತು. ಇದು ನಮ್ಮೂರು ಬಸ್ಸು, ಅಂದರೆ ಕೂಡಲಸಂಗಮ ಬಸ್ಸೇನೆ. ಬೈರ್ಮಟ್ಟಿ ವಯ ಇದೆ ಅಂದರು. ಎಲ್ಲ ಬಸ್ಸು ನಮ್ಮೂರಿಗೆ ಹೋಗಲ್ಲ, ಒಂದೊಂದು ಬಸ್ಸು ಮಾತ್ರ ಹೋಗ್ತವೆ, ಕೇಳಿಬಿಟ್ಟು ಹತ್ತಬೇಕು. ಸೊ ಕಂಡಕ್ಟ್ರ್ ಕೇಳಿದೆ, ಬೈರ್ಮಟ್ಟಿ ಹೋಗುತ್ತೆ ಅಂದರು. ಸೊ ಈಗ ಬಸ್ ಒಳಗೆ ಹತ್ತಬೇಕು. ತುಂಬ ದಿನ ಆದಮೇಲೆ ನಮ್ಮೂರಿಗೆ ಬರ್ತಾಯಿದ್ದೀನಿ, ಒಂಥರ ಖುಷಿ ಆಗ್ತಾಯಿದೆ. ಅಲ್ಲೇ 6-4 ಮಂತಿಂದ ಬಂದೇ ಇರಲಿಲ್ಲ. ಇವಾಗ ಬಸ್ಸಲ್ಲಿ ಕೂತಿದ್ದೀವಿ.
7:30ಗೆ ಬಸ್ ಹತ್ತಿರುತ್ತೆ. ಬಸ್ ಹೊರಡೋದು 8 ಓ ಕ್ಲಾಕು. ನಮ್ಮ ಊರಿಗೆ 9 ಓ ಕ್ಲಾಕ್ ರೀಚ್ ಆಗುತ್ತೆ. ಸೊ ಇನ್ನೂ ಯಾರೂ ಜಾಸ್ತಿ ಜನನೂ ಬಂದಿಲ್ಲ. ಸೊ ವೇಟ್ ಮಾಡ್ತಾಯಿದ್ದೀವಿ. ಇವ್ರಿಗೆ ಸ್ವಲ್ಪ ತಿಂಡಿ ಅದು ಕೊಟ್ಟಿದ್ದೆ, ತಿನ್ಕೊಂಡ್ರು, ಆಟ ಆಡ್ತಾ ಇದ್ದಾರೆ. ಫುಲ್ ಖುಷಿಯಾಗಿದ್ದಾರೆ ಮಕ್ಕಳಂತೂ, ಊರಿಗೆ ಹೋಗ್ತಾ ಇದ್ದೀವಿ ಅಜ್ಜಿ ಊರಿಗೆ ಅಂತ. ಇನ್ನೇನು ಟೈಮ್ 8 ಓ ಕ್ಲಾಕ್ ಆಯಿತು, ಬಸ್ ಹೊರಡ್ತಾ ಇದೆ ಈಗ. ಸೊ 9 ಓ ಕ್ಲಾಕಿಗೆ ರೀಚ್ ಆಗುತ್ತೆ. ಇವ್ರಿಗೇನು ನಿದ್ದೆ ಬಂದಿಲ್ಲ, ನೈಟೆಲ್ಲ ನಿದ್ದೆ ಮಾಡಿದ್ದಾರೆ ಆಲ್ಮೋಸ್ಟ್ ಬಸ್ಸಲ್ಲಿ. ಸ್ವಲ್ಪ ಕುರ್ಕುರೆ ಜ್ಯೂಸೆಲ್ಲ ತಿನ್ಕೊಂಡ್ರು. ಈಗ ವಿಂಡೋ ಸೈಡ್ ಬೇಕು ಅಂತ ಇಬ್ಬರು ಜಗಳಾಡ್ತಾ ಇದ್ದಾರೆ. ಇವ್ರು ಬರ್ತಾರೆ ಅಂತ ನಮ್ಮ ಅಕ್ಕನ ಮಕ್ಕಳಂತೂ ಕಾಯ್ತಾ ಇದ್ದಾರೆ ಬಸ್ ಸ್ಟಾಪ್ ಹತ್ರ ಬಂದ್ಬಿಟ್ಟು. ಫುಲ್ ಖುಷಿ ಏನೋ ಮಕ್ಕಳಿಗೆ ಒಂದು 2 ದಿನ, ಆಮೇಲೆ ಜಗಳ ಸ್ಟಾರ್ಟ್ ಮಾಡ್ಕೋತಾರೆ. ಇವಾಗ 9 ಓ ಕ್ಲಾಕ್ ಆಯಿತು, ಮನೆ ರೀಚ್ ಆದ್ವಿ. ಮನೆ ಬರೋಷ್ಟೊತ್ತಿಗೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಸೊ ಚಾರ್ಜಿಗೆ ಹಾಕ್ಬಿಟ್ಟು ಫಸ್ಟು ಸ್ನಾನ ಮಾಡಿಕೊಂಡೆ. ಮಕ್ಕಳಿಗೆ ಅಂತ ಉಪ್ಪಿಟ್ಟು ಮತ್ತು ಚೂಡ ಮಾಡಿದ್ಲು ನಮ್ಮಕ್ಕ. ಮಕ್ಕಳಿಗೆಲ್ಲ ತಿನ್ನಿಸ್ತಾ ಇದ್ದೀನಿ. ಬಟ್ ನನಗೇನು ತಿಂಡಿ ಎಲ್ಲ ಬೇಜಾರಾಗಿತ್ತು ತಿಂದು ತಿಂದು. ಸೊ ಹಾಗಾಗಿ ಬಿಸಿ ಜೋಳದ ರೊಟ್ಟೆ ಮತ್ತು 2 ಥರ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು ಎಲ್ಲ ಮಾಡಿದರು. ಸೊ ಮಕ್ಕಳಿಗೆಲ್ಲ ಉಪ್ಪಿಟ್ಟು ತಿನ್ನಿಸ್ಬಿಟ್ಟು ನಾನೊಂದು ರೊಟ್ಟಿ ತಿನ್ಬೇಕೀಗ. ಇವರು ನಮ್ಮ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ನಮ್ಮಪ್ಪ. ಇವು ನಮ್ಮ ಫ್ಯಾಮ್ಲಿ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ, ನಮ್ಮ ಮನೆ ಬಗ್ಗೆ, ಫ್ಯಾಮ್ಲಿ ಬಗ್ಗೆ ನಾಳೆ ಬ್ಲಾಗಲ್ಲಿ. ಸೊ ಇವಾಗ ನನಗೂ ಹೊಟ್ಟೆ ಹಸಿತಾ ಇದೆ, ಊಟ ಮಾಡಬೇಕು. 10 ಓ ಕ್ಲಾಕ್ ಆಯ್ತು ಆಲ್ರೆಡಿ. ಇದು ಉತ್ತರ ಕರ್ನಾಟಕ ಸ್ಟೈಲ್ ಊಟ ತುಂಬಾ ಇಷ್ಟ ನನಗೆ. ಬಟ್ ಅಲ್ಲಿ ಬೆಂಗಳೂರಲ್ಲಿ ಮಾಡ್ಕೊಳಕ್ಕೆ ನಂಗೆ ಟೈಮೇ ಸಿಗಲ್ಲ. ಸೊ ಅವ್ರ ಊಟಕ್ಕೆ ನಾನು ಅಲ್ಲಿ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಜೋಳದ ರೊಟ್ಟೆ ಈ ಥರ ಊಟ ಎಲ್ಲ ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನು ಜಾಸ್ತಿ ಮಾಡಲ್ಲ. ಅವ್ರ ಊಟಕ್ಕೆ ಮುದ್ದೆ, ಅನ್ನ, ಸಾರು, ಚಿಕನ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಇಲ್ಲಿ ಬಂದರೆ ಇಲ್ಲಿ ಊಟಕ್ಕೆ ಅಡ್ಜಸ್ಟ್ ಆಗ್ತೀನಿ. ಬಟ್ ನನಗಿದೆ ಉತ್ತರ ಕರ್ನಾಟಕ ಊಟನೇ ಇಷ್ಟ. ಟಿಫನ್ ಎಲ್ಲ ಆಯಿತು. ನನ್ನ ಮಕ್ಕಳಂತೂ ಜಾಸ್ತಿ ಊಟ ಮಾಡಿಲ್ಲ. ನಮ್ಮದು ಅಂಗಡಿ ಇದೆ ಪಕ್ಕದಲ್ಲೇ, ನಾಳೆ ವೀಡಿಯೋಸ್ದಲ್ಲಿ ತೋರಿಸ್ತೀನಿ ಅಂಗಡಿದೆಲ್ಲ. ಬರೀ ತಿಂಡಿ ತಿಂತಾ ಇದ್ದಾರೆ, ಕುರ್ಕುರೆ, ಜ್ಯೂಸು, ಇನ್ನೂ ಆದರೂ ಊಟ ಮಾಡಿಲ್ಲ. ಮನೆಗೆ ಬಂದರೆ ಒಂದು 2 ದಿನ ಅಷ್ಟೇ ಊಟನೇ ಮಾಡಲ್ಲ, ಬರೀ ತಿಂಡಿ. ಅಷ್ಟೊತ್ತಿಗೆ ಐಸ್ ಕ್ರೀಮ್ ಬೇರೆ ಮಾಡಿದ್ಲಂತೆ ನಮ್ಮ ಅಕ್ಕನ ಮಗಳು, ಅದೇನೋ ಜ್ಯೂಸ್ ಹಾಕ್ಬಿಟ್ಟು ಅದನ್ನು ತಿಂತಾ ಇದ್ದಾರೆ. ಈ ಐಸ್ ಕ್ರೀಮ್ ತಿಂದು ಮುಗಿಸೋ ಅಷ್ಟೊತ್ತಿಗೆ ಮತ್ತೆ ಐಸ್ ಕ್ರೀಮ್ ಮಾರೋರು ಬಂದರು. ಊರಲ್ಲಿ ಪಾವ್ ಪಾವ್ ಅಂತ ಸೌಂಡ್ ಮಾಡಿಕೊಂಡು. ನಮ್ಮ ದಿಶು ಅಂತೂ ಬಿಡೋದೇ ಇಲ್ಲ. ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ ಅವನಿಗೆ ಅದೇ ಐಸ್ ಕ್ರೀಮ್ ಅಂತ. ಲಾಸ್ಟ್ ಇಯರ್ ರಜೆದಲ್ಲಿ ಬಂದಾಗ ಗೊತ್ತಾಗ್ಬಿಟ್ಟಿದೆ. ಸೊ ಐಸ್ ಕ್ರೀಮ್ ಅಂದರೆ ಐಸ್ ಕ್ರೀಮ್ ತಗೋತಾರೆ ಈಗ. ನಮ್ಮ ಮನೆ ಪಕ್ಕದ ಮನೆಯಲ್ಲಿ ಆಡು ಮರಿ ಇದ್ದಾವೆ, ನಮ್ಮ ಅಜ್ಜಿ ಮನೆಯದು. ಅಲ್ಲೇ ಆಟ ಆಡ್ತಾಯಿದ್ದಾರೆ ನಮ್ಮ ಮಕ್ಕಳಂತೂ, ತುಂಬ ಇಷ್ಟ ಅವರಿಗೆ. ಚಿಕ್ಕ ಮರಿಗಳು ಏನೂ ಮಾಡಲ್ಲ, ದೊಡ್ಡದು ಸ್ವಲ್ಪ ಐತೆ. ಚಿಕ್ಕ ಆಡು ಮರಿ ಹತ್ರ ಆಟ ಆಡ್ತಾ ಇದ್ದಾರೆ, ಮನೆಗೂ ಬರ್ತಾ ಇಲ್ಲ ಇಬ್ಬರು. ಬಿಸಿಲು ಅಂದರೂ ಕೇಳ್ತಾ ಇಲ್ಲ, ಆಟ ಆಡ್ಕೊಂಡು ಕೂತಿದ್ದಾರೆ ಇಲ್ಲೇ. ಅಲ್ಲೇ ನಮ್ಮ ದಿಶು ಸ್ಕೂಲ್ ರಜೆ ಕೊಟ್ಟು ಒಂದು ವಾರ ಆಯಿತು. ಒಂದು ಸ್ವಲ್ಪ ABCD 1 2 3 ಎಲ್ಲ ಬರ್ಸ್ಬೇಕು ಅಂತ ಹೇಳಿದ್ದಾರೆ ಅವ್ರ ಸ್ಕೂಲ್ ಮ್ಯಾಮು. ಸೊ ಬರ್ಸೇ ಇಲ್ಲ, ಈಗ 1 ಅವರ್ ಬರ್ಸ್ಬೇಕು ಅಂತ ಕೂತಿದ್ದೀನಿ. ನಮ್ಮ ಅಕ್ಕನ ಮಕ್ಕಳು ಟ್ಯೂಷನ್ ಹೋಗ್ತಾರೆ, ಬಂದು ಹೋಮ್ವರ್ಕ್ ಮಾಡ್ತಾಯಿದ್ದಾರೆ ಅವರು. ಹೆಂಗೋ ಒಂದು ಫುಲ್ ಒಂದು ಪೇಜಸ್ ಬರೆಸ್ತಾ ಇದ್ದೀನಿ ಅಷ್ಟೇ, 1 2 3. ನಾಳೆ ABCD ಬರ್ಸ್ಬೇಕು. ಸ್ವಲ್ಪ ಅವಾಗವಾಗ ಬರ್ಸ್ತಾ ಇರಬೇಕು, ಇಲ್ಲಾಂದರೆ ಮರ್ತು ಬಿಡ್ತಾರೆ. ಮತ್ತು LKG ಆದಮೇಲೆ ಫಸ್ಟಿಂದ ಕಲಿಸ್ಬೇಕಾಗುತ್ತೆ.
ಬೆಂಗಳೂರಲ್ಲಿದ್ದರೆ ಊಟ ಮಾಡಿಸ್ಬೇಕಂದ್ರೆ ಮೊಬೈಲ್ ಹಾಕ್ಕೊಟ್ಬಿಟ್ಟು ಊಟ ಮಾಡಿಸ್ತೀನಿ. ಬಟ್ ಇಲ್ಲೇನು ಆ ಥರ ಇಲ್ಲ, ಹೊರಗಡೆ ಓಡಾಡಿಸ್ಕೊಂಡು ಊಟ ಮಾಡಿಸ್ತಾ ಇದ್ದೀನಿ ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ತಂಗಿ ಮಕ್ಕಳಿಗೆಲ್ಲರಿಗೂ. ಹಿಂಗಾದರೆ ಊಟ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಈಗ ಮಕ್ಕಳಿಗೆ ಊಟ ಮಾಡಿಸಿ ನಾನು ಊಟ ಮಾಡಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಮ್ಮ ಫ್ಯಾಮಿಲಿ ಇಂಟ್ರೊಡಕ್ಷನು ಮತ್ತು ನಮ್ಮ ಹೋಮ್ ಟೂರ್ ಯಾವ್ದಾದ್ರು ಮಾಡ್ತೀನಿ ನಾಳೆ ನಾಡಿದ್ರಲ್ಲಿ. So thanks for watching. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.